ದುಡ್ಡಿಂದು ಒಂದ್ ಸ್ವಲ್ಪ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ Ashwinigowda ಅವರಿಗೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವ್ರು ಅವ್ರ ಬಗ್ಗೆ ಇವ್ರ ಬಗ್ಗೆ ಜಾಸ್ತಿ ಕೀಳಾಗಿ ಮಾತಾಡ್ತಾರೆ ಅಂತ ನನಗೆ ಅನಿಸ್ತದೆ.
ಹೆಣ್ಮಕ್ಳು ಪ್ರೀತಿಸಿ ಅಕ್ಕ ತಂಗಿ ಬೆಳೆದವನೇ ಮಾತಾಡ್ಬೋದು, ಲೋವನಾಗ್ಬೋದು, ತಂಗಿಯನಾಗ್ಬೋದು, ತಾಯಿಯನ್ನಾಗ್ಬೋದು, ಯಾವ ಥರ ಬೇಕಾದ್ರೂ ಇದು ಮಾಡ್ಕೊಬೋದು ನಾವು.
ಓಕೆ ಸರ್ ನಮಸ್ತೆ, ಮೇಡಮ್ ನಮಸ್ತೆ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ನಮಸ್ಕಾರ ಸರ್. ಹಾ ಸರ್, ನೋಡ್ತಿದ್ದೀನಿ
ಏನ್ ಅನ್ಸುತ್ತೆ, ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಸರ್. ಗಿಲ್ಲಿ ಮತ್ತೆ ಡಿಂಪು ಸುಧೀರ್ ಅವರು ಚೆನ್ನಾಗ್ ಆಡ್ತಿದ್ದಾರೆ ಅನ್ಸುತ್ತೆ ಸರ್.
ಸುಧೀರ್ ಚೆನ್ನಾಗ್ ಆಡ್ತಾ ಇದಾರ?
ಹೌದು ಸರ್.
ಓಕೆ, ಈಗ
ಬಟ್ ಅಂದ್ರೆ ಅವರು ಒಂದ್ ಸ್ವಲ್ಪ ಅವ್ರ ಬಗ್ಗೆ ಇವ್ರ ಬಗ್ಗೆ ಜಾಸ್ತಿ ಬಕೆಟ್ ತರ ಅದೇ ಆ ತರ ಮಾಡ್ತಾರೆ. ಬಟ್ ಅವ್ರ ಆಟ ಅವ್ರು ಚೆನ್ನಾಗ್ ಆಡ್ತಿದ್ದಾರೆ, ಮತ್ತೆ ಗಿಲ್ಲಿ ಚೆನ್ನಾಗ್ ಆಡ್ತಿದ್ದಾರೆ.
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದಾರೆ.
ಅದು ಅಶ್ವಿನಿಗೋಸ್ಕರ ಅವರು ಸುಧೀರ್ ಅವರು
ಹಾ,
ಅಂದ್ರೆ ಅಶ್ವಿನಿ ಡಿಪೆಂಡ್ ಆಗಿ ಅವ್ರು ಚೆನ್ನಾಗ್ ಆಡ್ತಿಲ್ಲ ಅಂತ ಜನಕ್ಕೆ ಅನಿಸ್ತಿದೆ. ಬಟ್ ನನಗೆ ಅನಿಸ್ತಿದೆ ಸುಧೀರ್ ಅವರು ಚೆನ್ನಾಗ್ ಆಡ್ತಿದ್ದಾರೆ.
ಓಕೆ, ಸುಧೀರ್ ಅವ್ರು ಚೆನ್ನಾಗ್ ಆಡ್ತಾರೆ. ಇನ್ನು ಅಶ್ವಿನಿ ಅವರ ಬಗ್ಗೆ ಅಂತ ಬಂದಾಗ ಗಿಲ್ಲಿಗೆ ಯಾವಾಗ್ಲೂ ಟಾರ್ಚರ್ ಕೊಡ್ತಾರಲ್ಲ, ಏನ್ ಅನ್ಸುತ್ತೆ?
ಸರ್, ಅದೇ ಅವರಿಗೆ ಗಿಲ್ಲಿ ನಮ್ಗೆ ಮುಂದೆ ಮುಂದೆ ನಾವ್ ಆಟಕ್ಕೆ ಅವರು ಅಡ್ಡ ಬರ್ಬೋದು ಅಂತ ಹೇಳಿ ಅವ್ರನ್ನ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ.
ಓಕೆ, ಇನ್ನು ಅಶ್ವಿನಿ ಗೌಡ ರಕ್ಷಿತಾಗೂ ಹಂಗೆ ಟಾರ್ಚರ್ ಕೊಡ್ತಾರೆ.
ಹೌದು ಸರ್.
ರಕ್ಷಿತಾ ಶೆಟ್ಟಿ ಅಂತ ಮಂಗಳೂರು ಹುಡುಗಿ ಇದೆಯಲ್ಲ, ಆ ಹುಡುಗಿಗೂ ಹಂಗೆ ಟಾರ್ಚರ್ ಕೊಡ್ತಾರೆ, ಏನ್ ಅನ್ಸುತ್ತೆ?
ಸರ್, ಅದ್ರ ಬಗ್ಗೆ ನಾನೇನು ಹೇಳಕ್ಕಾಗಲ್ಲ ಸರ್. ಅಂದ್ರೆ ಅವರು ದುಡ್ಡಿಂದು ಒಂದ್ ಸ್ವಲ್ಪ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ Ashwinigowda ಅವರಿಗೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವ್ರು ಅವ್ರ ಬಗ್ಗೆ ಇವ್ರ ಬಗ್ಗೆ ಜಾಸ್ತಿ ಕೀಳಾಗಿ ಮಾತಾಡ್ತಾರೆ ಅಂತ ನನಗೆ ಅನಿಸ್ತದೆ ಸರ್.
ಓಕೆ, ಇವತ್ತಾಲೆ ಕಾವ್ಯನ್ ಜೊತೆ ಜಗಳ ಆಡ್ತಾ ಇದಾರೆ ಇವರು ಅಶ್ವಿನಿ ಗೌಡ ಅವರು.
Ashwinigowda. ಹಾ ಸರ್, ಆ ಪ್ರೋಮೋ ನಾನು.
ಓಕೆ, ಈಗ ನಿಮ್ ಪ್ರಕಾರ ಗಿಲ್ಲಿ ಮತ್ತೆ ಕಾಕ್ರೋಜ್ ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ.
ಹಾ ಹೌದು ಸರ್.
ಓಕೆ, ಇನ್ನು ಕಾವ್ಯ ಮತ್ತೆ ಮಲ್ಲಮ್ಮ, ಸ್ಪಂದನ ಅವ್ರ ಬಗ್ಗೆ?
ಸರ್, ಮಲ್ಲಮ್ಮ ಅವರಿಗೆ ಬಿಗ್ ಬಾಸ್ ಬಗ್ಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ. ಬರೀ ಅವ್ರ ಮಾತು ಇವ್ರ ಮಾತು ಕೇಳ್ಕೊಂಡು ಅವ್ರಿಗೆ ಏನ್ ಬೇಕೋ ಅದಷ್ಟೇ ಮಾತಾಡ್, ಅವ್ರ ಸ್ವಂತ ಬುದ್ಧಿಯಿಂದ ಏನೋ ಮಾತಾಡ್ತಿಲ್ಲ ಅಂತ ನನಗೆ ಅನ್ನಿಸ್ತಿದೆ.
ಇನ್ನು ಸ್ಪಂದನ ಅವ್ರ ಬಗ್ಗೆ, ಕಾವ್ಯ ಅವ್ರ ಬಗ್ಗೆ?
ಸರ್, ಕಾವ್ಯ ಅವ್ರ ಪಾಡಿಗೆ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಸ್ಪಂದನ ಜಾಸ್ತಿ ಡಿಪೆಂಡ್ ಆಗಿದ್ದಾರೆ. ಮತ್ತೆ ರಾಶಿಕಾ ಬಗ್ಗೆ ಹೇಳ್ಬೇಕು ಅಂದ್ರೆ ಅವರು ಅವ್ರ ಜೊತೆ ಚೆನ್ನಾಗಿದ್ದಾಗ ಅವ್ರ ಮಾತು ಮಾತಾಡ್ತಾರೆ, ಮತ್ತೆ ಇವ್ರ ಜೊತೆ ಚೆನ್ನಾಗಿದ್ದಾಗ ಇವ್ರ ಮಾತು ಮಾತಾಡ್ತಾರೆ. ಅವರು ಆಟ ಏನ್ ಅಷ್ಟಾಗಿ ಚೆನ್ನಾಗಿ ಆಡ್ತಿಲ್ಲ ಅಂತ ನನಗೆ.
ಎಸ್, ಇನ್ನು ಬಿಗ್ ಬಾಸ್ ನಲ್ಲಿ ಲವ್ ಸ್ಟೋರಿ ಸ್ಟಾರ್ಟ್ ಆಯ್ತು.
ಹಾ ಸರ್, ರಾಶಿಕಾ ಮತ್ತೆ ಸೂರಜ್.
ಆ ರಾಶಿಕಾ ಮತ್ತೆ ಸೂರಜ್ ಅವ್ರದ್ದು ಬಂದು 4 ದಿನಕ್ಕೆ ಲವ್ ಆಗತ್ತಾ ಅಂತ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹಾ ಸರ್. ಸರ್, ಅವರು ಲವ್ ಆಗಿದೆ ಅಂತ ನಾನೇನ್ ಹೇಳಕ್ ಬರಲ್ಲ. ಮೋಸ್ಟ್ಲಿ ಬಿಗ್ ಬಾಸ್ ಅಲ್ಲಿ ಅವ್ರನ್ನ ಗಮನ ಸೆಳೆಯೋದಕ್ಕೆ ಆ ತರ ಆಡ್ತಿದ್ದಾರೆ ಅಂತ ನನ್ಗೆ ಅನ್ನಿಸ್ತಿದೆ.
ಟಾಸ್ಕ್ಗಳಿಗೆ. ಹ್ಮ್ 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 ಇನ್ನು ಅಶ್ವಿನಿ ಗೌಡ ಮತ್ತೆ ರಘು ಅವ್ರದ್ದು ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸರ್, ಅದೇ ಸರ್, ಅಷ್ಟೇ ಜನಗಳ ಗಮನ ಸೆಳೆಯಕ್ಕೆ ಅವ್ರು ಸುಮ್ಮನೆ ಆ ತರ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಅದ್ ಬರ್ತಿದೆ, ಅದ್ರ ಬಗ್ಗೆ ಏನು ಹೇಳಕ್ ಆಗಲ್ಲ.
ಹ್ಮ್ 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 ಎಸ್, ಇನ್ನು ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಬಗ್ಗೆ ಏನ್ ಅನ್ಸುತ್ತೆ?
ಗಿಲ್ಲಿ ಮತ್ತೆ ಕಾವ್ಯ ಲವ್ ಸ್ಟೋರಿ ಚೆನ್ನಾಗಿದೆ, ಬಟ್ ಆ ಕಾವ್ಯಂಗ್ ಆ ತರ ಫೀಲಿಂಗ್ ಏನಿಲ್ಲ ಅಂತ ನನ್ನ ಅನಿಸಿಕೆ.
ಎಸ್, ಇನ್ನು ಗಿಲ್ಲಿ ಬಂದು ಎಲ್ರ ಹತ್ರನು ಬರೀ ಲವ್ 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 ಅನ್ಕೊಂಡು ಹೋಗ್ತಾ ಇದ್ದಾನೆ, ಅವ್ನ್ ಬರೀ ಈ ತರ ಕಾಮಿಡಿ ಆಡ್ಕೊಂಡು ಬಿಗ್ ಬಾಸ್ ನಲ್ಲಿ ಇರೋದಕ್ಕೆ ಆಗೋದಿಲ್ಲ ಜಾಸ್ತಿ ದಿನ ಅಂತ ಹೇಳ್ತಾರೆ, ನಿಜಾನ?
ಸರ್, ಆ ತರ ಏನಿಲ್ಲ. ಅವ್ರು ಒಳಗಡೆ ಒಂದು ಹೊರಗಡೆ ಒಂದು ಏನು ಮಾತಾಡಲ್ಲ. ಅವ್ರ ಮನ್ಸಲ್ಲಿ ಏನಿದ್ರೆ ಅದ್ ಮಾತಾಡ್ತಾರೆ. ಸೊ ಜನಗಳಿಗೆ ಆ ತರ ಅಂತ ಅನ್ಸುತ್ತೆ ಅಷ್ಟೇ.
ಹಾ ಹಾ.
ಗೆದ್ರೆ ಸಾಕು ನಮ್ಗೆ, ಇನ್ನೇನು ಬೇಡ. ಯಾರು ಗೆದ್ದಿದ್ರು ಗಿಲ್ಲಿ ಗೆದ್ದಲಿ, ಅದು ಬಿಟ್ಟರೆ ಬೇರೆ ಏನು ಬೇಡ.
ಹಾ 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 ಏನ್ ಗಿಲ್ಲಿ ಯಾಕೆ ಇಷ್ಟ ಆಗ್ಬಿಟ್ರು ನಿಮ್ಗೆ?
ಅವ್ನು ಬಡವರು ಗೆದ್ದಲಿ ಗುರುಗಳೇ,
ಬಡವ್ರ ಮಕ್ಕಳು ಅಂದ್ಬಿಟ್ಟು ಗೆಲ್ಬೇಕು ಅಂತ.
ಗೆಲ್ಬೇಕಂತ.
ಈಗ ನೀವೇನ ಗೆಲ್ಬೇಕು ಅಂತೀರಿ, ಆದ್ರೆ ಅದೇ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅಂತ ಇದಾರೆ, ಅವರು ನನ್ ಗೆಲ್ಲಕ್ ಬಿಡಲ್ಲ ಅಂತ ಇದಾರಲ್ಲ.
ಅವ್ರು ಅಂದ್ರೆ ಓಟ್ಗಳು ಹಾಕ್ಬೇಕು ಗುರುಗಳೇ, ನಮ್ಮಂತರ ಓಟ್ ಬೀಳ್ಬೇಕಲ್ಲ, ಗಿಲ್ಲಿಗೆ ಹಾಕ್ತೇವಲ್ಲ ಓಟ್ಗಳೆಲ್ಲ, ಜನರ ಅಭಿಪ್ರಾಯ ಗಿಲ್ಲಿಗೆ ಹಾಕ್ಬೇಕು ನಾವು.
ಹಾ
ಅವ್ನ ಓಟ್ಗಳೆಲ್ಲ ಅವ್ನ ಓಟ್ಗಳೆಲ್ಲ ನಾವು ಗಿಲ್ಲಿಗೆ ಹಾಕೋದು.
ನೀವೇನ? ಹಾ ಹೇಳಿ ಹೇಳಿ.
ಅಶ್ವಿನ ಅಕ್ಕ ಆಗಿದ್ರು ಇಲ್ಲಿ ಅಶ್ವಿನ ಅಕ್ಕನೇ ಹಾಕೋದು, ಹಾಕಲ್ಲ.
ಗಿಲ್ಲಿಗೆ ಹಾಕ್ತೀರಿ.
ಈಗ ನಾವು ಹಾಕ್ಬೇಕಲ್ಲ ಓಟ್ಗಳು, ಗಿಲ್ಲಿಗೆ ಹಾಕೋದು ನಾವೆಲ್ಲ.
ಓಕೆ, ಸತ್ಯ ನೀವ್ ಹೇಳಿ ಕರೆಕ್ಟ್. ನಾವು ಗಿಲ್ಲಿಗೆ ಹಾಕಿ ಗೆಲ್ಲಿಸ್ತೀವಿ ಅಂತ ನೀವ್ ಹೇಳ್ತಾ ಇದೀರಿ, ಅದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಒಳಗಡೆಗೆ. ಅಶ್ವಿನಿ ಗೌಡ ಆಗಿರ್ಬೋದು, ರಾಶಿಕಾ ಇಂಥವ್ರು ಗೊತ್ತಾಗ್ಬಿಟ್ಟು ಏನ್ ಮಾಡ್ತಾ ಇದಾರೆ ಅಂದ್ರೆ, ಏನಾದ್ರೂ ಮಾಡಿ ಹೊಡೆದಾದ್ರೂ ಸರಿ ಹೊರಗಡೆ ಕಳ್ಸ್ಬಿಡ್ಬೇಕು ಅನ್ನೋ ತರ ಹೋಗಿದ್.
ಆಗಲ್ಲ, ಅವ್ನು gillinataನ ಕಳ್ಸಕ್ಕಾಗಲ್ಲ. ಯಾಕಂದ್ರೆ ಅವ್ರು ಬಡವ್ರ ಮಕ್ಕಳು, ಅವ್ನು ಯಾವಾಗಲೂ ಗೆದ್ದಲಿ, ಎಲ್ಲ ದೇವ್ರ ಆಶೀರ್ವಾದ ಎಲ್ಲರೂ ಇರ್ತದೆ. ಜೈ ಕರ್ನಾಟಕ.
ಕೂತ್ಕೊಳ್ಳಿ, ಇನ್ನೊಂದ್ ಪ್ರಶ್ನೆ. ಈಗ ಗಿಲ್ಲಿದು ಲವ್ ಸ್ಟೋರಿನೂ ಕೂಡ ಫೇಮಸ್ ಆಗ್ತೈತೆ, ಏನ್ ಅನಿಸ್ತೈತೆ ನಿಮ್ಗೆ?
ಕಾವ್ಯಾಗ ಅವರಿಬ್ಬರು ಅಂಡರ್ಸ್ಟ್ಯಾಂಡ್ ಇದ್ರೆ ಹಾಕ್ಬೋದು ಗುರುಗಳೇ, ಅದು ನಾವೇನು ಹೇಳಕ್ಕಾಗಲ್ಲ, ಅವ್ರವ್ರ ಅಭಿಪ್ರಾಯ ಅದು, ಅದ್ರ ಬಿಟ್ಟು ಇನ್ನೇನಿಲ್ಲ.
ಹಾ ಹಾ ಅಲ್ಲ, ಯಾಕೆಂದ್ರೆ ಗಿಲ್ಲಿ ಈಗ ಫಸ್ಟ್ ಬಂದ ತಕ್ಷಣ ಕಾವ್ಯನ್ ಲವ್ ಮಾಡ್ತೀನಿ ಅಂತ ಅಂದ, ಆಮೇಲೆ ಇನ್ನೊಬ್ಬ ರಿಸಾ ಅಂತ ಬರ್ತಾಳೆ, ಅವಳನ್ ಲವ್ ಮಾಡ್ತೀನಿ ಅಂತಾನೆ.
ಹಾ ಗುರುಗಳೇ, ಬ್ರಹ್ಮ ಯಾರಿಗೆ ಬರ್ತೈತೆ ಅವ್ರು ಆಗ್ಲಿ, ಅದ್ರ ಅಭಿಪ್ರಾಯ ನಾವ್ ಹೇಳಕ್ಕಾಗಲ್ಲ, ಅವ್ರು ಬಿಟ್ಟಿದ್ದು ಅದು.
ಹಾ
ಮದುವೆ ವಿಷಯ ಅವ್ರು ಬಿಟ್ಟಿದ್ದು, ಲವ್ ಮಾಡೋದು ಬಿಡೋದು ಅವ್ರು ಬಿಟ್ಟಿದ್ದು.
ಅಲ್ಲ ಈಗ ಅಲ್ಲ, ನಿಜವಾಗ್ಲೂ ಒಳಗಡೆ ಲವ್ ಆಗುತ್ತಾ ಬಿಗ್ ಬಾಸ್ ಮನೇಲಿ?
ಅದು ಗೊತ್ತಿಲ್ಲ ಗುರುಗಳೇ ನಮ್ಗೆ, ಅದ್ರ ಬಗ್ಗೆ ಗೊತ್ತಿಲ್ಲ.
ಹಾ
ಅದು ಅವ್ರಿಗೂ ಮನ್ಸಿಗೆ ಸಾಕ್ಷಿಬೇಕಷ್ಟೇ. ನಾವು ಗಿಲ್ಲಿ ಗೆದ್ದು ಬರ್ಲಿ ಓಟ್ ಹಾಕ್ತೇವೆ ಅಂತ ನಮ್ಮ ಅಭಿಪ್ರಾಯ ಅಷ್ಟೇ.
ಈಗ ಲವ್ ಮಾಡೋದು ಅವರು ರಿಯಲ್ ಆಗಿ ಮಾಡ್ತಾ ಇದ್ದಾನ ಗಿಲ್ಲಿ, ಅಥವಾ ಏನಾರ ಡ್ರಾಮಾ ತರ ಮಾಡ್ತಾ ಇದ್ದಾನ, ಏನ್ ಅನ್ಸುತ್ತೆ?
ಅದು ಗೊತ್ತಿಲ್ಲ ಗುರುಗಳೇ, ಅದೆಲ್ಲ ನೋಡಕ್ಕಾಗಲ್ಲ.
ಹಾ ಹ್ಮ್
ಹೆಣ್ಮಕ್ಳು ಪ್ರೀತಿಸಿ ಅಕ್ಕ ತಂಗಿ ಬೆಳೆದವನೇ ಮಾತಾಡ್ಬೋದು, ಲೋವನಾಗ್ಬೋದು, ತಂಗಿಯನಾಗ್ಬೋದು, ತಾಯಿಯನ್ನಾಗ್ಬೋದು, ಯಾವ ಥರ ಬೇಕಾದ್ರೂ ಇದು ಮಾಡ್ಕೊಬೋದು ನಾವು.
ಹ್ಮ್ ಓಕೆ Okay, thanks sir.
thank you ಗುರುಗಳೇ.